ಅಧ್ಯಕ್ಷರಾಗಿ ಬಂಗಾರಪೇಟೆಯಲ್ಲಿ ರಾಜಾರೆಡ್ಡಿ ಆಗಿದ್ದಾರೆ, ಕೆಜಿಎಫ್ ಅಲ್ಲಿ ವಿಜಯರೆಡ್ಡಿ ಆಗಿದ್ದಾರೆ, ಮಾಲೂರಲ್ಲಿ ನಮ್ಮ ಬಾಬು ಕರಿಯಪ್ಪ ಆಗಿದ್ದಾರೆ, ಕೋಲಾರದಲ್ಲಿ ರಾಜಣ್ಣ ಆಗಿದ್ದಾರೆ, ಮಾಲೂರಲ್ಲಿ ಹನುಮಂತಪ್ಪ ಆಗಿದ್ದಾರೆ, ಮುಳಬಾಗಲ್ ಸುರೇಶ್. ಅಂದರೆ ಎಲ್ಲ ಕಡೆ ಕೂಡ ನಮ್ಮ ಕೃಷಿಕ ಸಮಾಜದ ನಮ್ದು ಒಂದೇ ಕುಟುಂಬ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಇವತ್ತು ಇದು ಚುನಾವಣೆ ನಡೆಸಿದ್ವಿ. ನಾವೆಲ್ಲರೂ ಕೂಡ ಸಕ್ಸಸ್ ಆಗಿದ್ವಿ. ಇದಕ್ಕೆಲ್ಲ thanks to ನಮ್ಮ ಷೇರುದಾರರ ಬಂಧುಗಳಿಗೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. Thank you.
KGF ತಾಲೂಕಿನ ಕೃಷಿಕ ಸಮಾಜದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಖಜಾನ್ಸಿ ಎಲೆಕ್ಷನ್ ನಡೀತು. ಅದರಲ್ಲಿ ಬಂಗಾರಪೇಟೆ ತಾಲೂಕಿಗೆ ರಾಜಾರೆಡ್ಡಿ ಅವರು ಮರು ಆಯ್ಕೆ ಆಗಿದ್ದಾರೆ. ಉಪಾಧ್ಯಕ್ಷರಾಗಿ ಎಸ್ ಗೌಡ್ರು ಆಗಿದ್ದಾರೆ. ಖಜಾನ್ಸಿಯಾಗಿ ಪಾರ್ಥಸಾರಥಿ ಅವರು ಬಾಡ್ಗೂರು ಇವರಾಗಿದ್ದಾರೆ. ಕೆಜಿಎಫ್ ಇಂದ ವಿಜಯ್ ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರಾಗಿ ಅನಿಲ್ ಕುಮಾರ್ ಮತ್ತು ಉಪಾಧ್ಯಕ್ಷರಲ್ಲಿ ಹಾಗೆ ಅನಿಲ್ ಕುಮಾರ್ ಅವರು ಮತ್ತು ಖಜಾನ್ಸಿಯಾಗಿ ಕೇಶವ ರೆಡ್ಡಿ ಅವರು, ರಾಜಾರೆಡ್ಡಿ ಅವರು, ಇಷ್ಟು ಜನ ಆಗಿದ್ದಾರೆ. ಇವತ್ತು ಅವಿರೋಧವಾಗಿ ನಾವೆಲ್ಲರೂ ಬಂಗಾರಪೇಟೆ ಮತ್ತು ಕೆಜಿಎಫ್ ಅಲ್ಲಿ ಹೊಸದಾಗಿ ಈ ವರ್ಷನೇ ಆಗ್ತಾ ಇರೋದು. ಯಾಕೆ ಅದು ಸಪರೇಟ್ ತಾಲೂಕು ಆಗಿರೋದ್ರಿಂದ ಇವತ್ತು ಎಲ್ಲ ನಮ್ಮ ನಾಗರಾಜಣ್ಣ ಅವರ ನೇತೃತ್ವದಲ್ಲಿ, ನಮ್ಮ ಜಿಲ್ಲಾ ಅಧ್ಯಕ್ಷರು ಅವರೇ ಆಗ್ತಾರೆ ಕೃಷಿಕ ಸಮಾಜಕ್ಕೆ, ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಇವತ್ತು ಬಂಗಾರಪೇಟೆ ಮತ್ತು ಕೆಜಿಎಫ್ ಅಲ್ಲಿ ಎಲ್ಲ ಕೃಷಿಕರಿಗೆ ಏನಿದೆ, ರೈತರಿಗೆ ಸಹಾಯ ಮಾಡೋ ಕಾರ್ಯಕ್ರಮಗಳನ್ನು ನಮ್ಮ ರಾಜಾರೆಡ್ಡಿ ಮತ್ತು ವಿಜಯ್ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಯಾವುದೇ ಸಮಸ್ಯೆ ಬಂದ್ರೂ ರೈತರಿಗೆ ಅವ್ರ ಜೊತೆಲಿ ಇದ್ಕೊಂಡು ನಾವು ಕೆಲಸ ಮಾಡೋದಕ್ಕೆ ಬದ್ಧರಾಗಿದ್ದೀವಿ ನಾವು. ಇವತ್ತು ನಾಗರಾಜಣ್ಣ ಅವರ ನೇತೃತ್ವದಲ್ಲಿ ರಾಜಾರೆಡ್ಡಿ ಈ ಒಂದು ಕಟ್ಟಡವನ್ನು, ಭವ್ಯವಾದ ಕಟ್ಟಡವನ್ನು ಇಲ್ಲಿ ಕಟ್ಟಿ ಕೃಷಿಕರಿಗೆ ಅನುಕೂಲ ಮಾಡುವಂತ ಇವತ್ತು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದೇ ತರ ಕೆಜಿಎಫ್ ಅಲ್ಲೂ ಹೊಸ ಕಮಿಟಿ ಬಂದಿದೆ, ಹೊಸದಾಗಿ ಆಗಿರೋದವರು. ಅಲ್ಲಿನ ಶಾಸಕರಾದ ರೂಪಾ ಶಶಿಧರ್ ಹತ್ರ ಮಾತಾಡಿ ಅಲ್ಲಿನೂ ಜಾಗ ತಗೊಂತೀವಿ. ಇಲ್ಲಿನೂ ಬಂಗಾರಪೇಟೆ ಶಾಸಕರ ಹತ್ರ ಮಾತಾಡಿ ನಾವು ಇನ್ನೂ ಅವ್ರ ಹತ್ರದಿಂದ ಅನುದಾನ ತಗೊಂಡು ಬಂಗಾರಪೇಟೆಯಲ್ಲೂ ಇನ್ನೂ ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡೋದಕ್ಕೆ ನಾವೆಲ್ಲರೂ ಪಣ ತೊಟ್ಟು ಇವತ್ತು ಏನು ನಾವು ಡೈರೆಕ್ಟರ್ಸ್ ಆಗಿದ್ದೀವಿ, ವೆಂಕಟಾಚಲಪತಣ್ಣ ಇರ್ಬೋದು, ವೆಂಕಟೇಶಣ್ಣ ಇರ್ಬೋದು ಮತ್ತು ಪಾರ್ಥಸಾರಥಿ ಇರ್ಬೋದು, ಶ್ರೀನಿವಾಸ್ ನಾಯ್ಡು, ಎಲ್ಲ 15 ಜನ ಡೈರೆಕ್ಟರ್ಸ್ ಏನಾಗಿದ್ದೀವಿ, ಎಲ್ಲ ಒಟ್ಟಿಗೆ ಕೆಲಸ ಮಾಡ್ತಾ ಬಂಗಾರಪೇಟೆ ಮತ್ತು ಕೆಜಿಎಫ್ ಎರಡು ಕೃಷಿಕ ಸಮಾಜವನ್ನು ಉನ್ನತ ಮಟ್ಟಕ್ಕೆ ತಗೊಂಡೋಗೋದಕ್ಕೆ ಪಕ್ಷಾತೀತವಾಗಿ ನಾವೆಲ್ಲರೂ ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಆದಂಥ ನಾಗರಾಜಣ್ಣವರ ಸಂಪೂರ್ಣ ಮಾರ್ಗದರ್ಶನ. ಇಲ್ಲಿ ಈ ಮೊದಲಿದ್ದ ಆಡಳಿತ ಮಂಡಳಿ ನಿರ್ದೇಶಕರ ಸಂಪೂರ್ಣ ಸಹಕಾರ ಎರಡರಿಂದ ನಾನು ಉತ್ತೇಜಿತನಾಗಿ ಈ ಒಂದು ಕಟ್ಟಡ ಕಟ್ಟೋದಕ್ಕೆ ನಾನು ಮುಂದಾಳತ್ವ ವಹಿಸಿಕೊಂಡು ನನ್ನ ಕೈಲಾದ ಮಟ್ಟಿಗೆ ಈ ಕೃಷಿಕ ಸಮಾಜಕ್ಕೆ ಸೇವೆ ಮಾಡಿದ್ದೀನಿ ಅನ್ನೋ ಸಂತೃಪ್ತಿ ನನ್ನ ಮನಸ್ಸಿನಲ್ಲಿದೆ. ಅದೇ ರೀತಿಯ ನಾನು ಪಟ್ಟ ಶ್ರಮಕ್ಕೆ ಪ್ರತಿಫಲವಾಗಿ ಮತ್ತೆ ನನ್ನನ್ನೇ ಪುನರಾಯ್ಕೆ ಮಾಡೋದಕ್ಕೆ ಸರ್ವಾನುಮತದಿಂದ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಮಾರ್ಗದರ್ಶಕರು, ಹಿರಿಯರು ಎಲ್ಲರೂ ಸೇರಿ ನನಗೆ ಸಹಕಾರ ಕೊಟ್ಟಿದ್ದಾರೆ. ಇನ್ನೂ ಇದನ್ನು ಹೆಚ್ಚಿನ ಹಂತಕ್ಕೆ ಬೆಳೆಸೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ರೈತರ ಸಂಕಷ್ಟಗಳಿಗೆ ಸದಾ ಬದ್ಧರಾಗಿ ಅವರ ಕಷ್ಟ ಸುಖಗಳಲ್ಲಿ ಅಲ್ಪ ಸ್ವಲ್ಪವಾದರೂ ನಾವು ಪಾಲ್ದಾರರಾಗಿ ಪಾಲು ಹಂಚ್ಕೊಳ್ತೀವಿ ಕಷ್ಟ ಸುಖಗಳಲ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಸಂಸ್ಥೆಯನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಅಧಿಕಾರಿ ವೃಂದದವರು, ಶಾಸಕರು, ಮಾನ್ಯ ಸಂಸದರು ಎಲ್ಲರ ಸಹಕಾರ ತಕೊಂಡು ಪಕ್ಷಾತೀತವಾಗಿ ಇದನ್ನು ಇನ್ನೂ ಉತ್ತುಂಗಕ್ಕೆ ಬೆಳೆಸಲು ನಾನು ಪ್ರಯತ್ನ ಮಾಡ್ತೀನಿ. ಈ ಸಂದರ್ಭದಲ್ಲಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತೀನಿ.